ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನ್ನಲ್ಲಿ ಮತ್ತೆ ಯಾವ್ಯಾವ ಕೆಲಸ ಆಯಿತು ಅಂತ ತೋರಿಸ್ತೀನಿ. ಯಾಕೆಂದರೆ ಕೆಳಗಡೆದು ಯಾವ ಥರ ಇಟ್ಟಿದ್ರು ಅಂತ ನಿಮಗೆ ಹಳೆ ವಿಡಿಯೋಗಳ ತೋರಿಸಿದ್ದೀನಿ. ಆಮೇಲೆ ಬೇವಿನ ಗಿಡ ಒಣಗೋಗಿತ್ತು ಅಂತ ಹೇಳಿದ್ನಲ್ಲ, ನೋಡಿ ಒಣಗೋಗಿದೆ ಅದು. ಎಷ್ಟು ದೊಡ್ಡ ಗಿಡ, ಸುಮಾರು 3 ವರ್ಷದ ಗಿಡ. ಈ ಥರ ನೀರಿಲ್ದೇ 2 ದಿನ ಆ ಥರ ಒಣಗೋಗಿದೆ. ಆಮೇಲೆ ಇಲ್ಲಿ ಮಲ್ಬರಿ ಆಚೆ ಇಟ್ಬಿಟ್ಟಿದ್ರು, ಟ್ಯಾಂಕ್ ಹತ್ರ ಹೋಗೋಕ್ಕಾಗಲ್ಲ ಅಂತ ಹೇಳಿದ್ನಲ್ವ, ಅದನ್ನು ಈ ಸೈಡ್ ತಂದಿಟ್ಟಿದ್ದೀವಿ. ಯಾಕೆಂದರೆ ಕಾಯಿ ಆದರೆ ನಮಗೆ ಗೊತ್ತೇ ಆಗಲ್ಲ, ಸುಮ್ಮನೆ ಬಿದ್ದು ವೇಸ್ಟ್ ಆಗುತ್ತೆ ಅಂತ. ಆಗಲೇ ಕಾಯಿ ಆಗಿ ಆಗಲೇ ಕಪ್ಪಾಗ್ತಾ ಇದ್ದಾವೆ. ಈ ಥರ ಇದ್ದಾಗ ಒಂಚೂರು ಹುಳಿ ಇರುತ್ತೆ, ರೆಡ್ ಇದ್ದಾಗ. ಪೂರ್ತಿ ಬ್ಲಾಕ್ ಆದಾಗ ಸ್ವೀಟ್ ಇರುತ್ತೆ. ಈ ಸರಿ ನಾನು ಒಂದು ಸರಿ ಹಣ್ಣು ಬಿಟ್ಟ ಮೇಲೆ ಲೈಟಾಗಿ ಎಲೆಗಳೆಲ್ಲ ತೆಗೆದ್ಬಿಟ್ಟಿದ್ದೆ ಪೂರ್ತಿ. ಮತ್ತು ಎಲೆಗಳು ಜಾಸ್ತಿ ಇದು ಚಿಗುರು ಜೊತೆಗೆ ಮತ್ತು ಹಂಗೆ ಹಣ್ಣು ಸ್ಟಾರ್ಟ್ ಆಗಿದೆ. ಈ ಥರ ಕುಡಿ ನೀವು ಗಿಡ ಬುಷಿಯಾಗಿಲ್ಲ, ಇದು ಎರಡೇ ರೆಂಬೆ ಇತ್ತು. ನಾನು ಅವಕ್ಕೆ ಮೇಲ್ಗಡೆ 2-3 ಎಲೆ ಬಂದಿರುತ್ತಲ್ಲ, ಕುಡಿ ಅಂತೀವಲ್ಲ, ಅದನ್ನು ತೆಗೆದುಬಿಟ್ಟಿದ್ದೆ. ಅದಾದಮೇಲೆ ಇವಾಗಿನ ಸ್ವಲ್ಪ ಬ್ರಾಂಚಸ್ ಬಂದಿದೆ. ಇವಾಗ ಮತ್ತೇನು ನಾನು ಅದು ಕುಡಿ ಕುಡಿ ಚೂಟ್ಬಿಟ್ಟಿದ್ರೆ ಹೈಟ್ ಬೆಳೆಯಲ್ಲ, ಬ್ರಾಂಚಸ್ ಜಾಸ್ತಿ ಆಗುತ್ತೆ. ಬ್ರಾಂಚಸ್ ಜಾಸ್ತಿ ಆದಂಗೆಲ್ಲ ನಮಗೆ ಹಣ್ಣಿನ ಜಾಸ್ತಿ ಕ್ವಾಂಟಿಟಿ ಹಣ್ಣುಗಳು ಬರುತ್ತೆ. ಆಮೇಲೆ ಈ ಗಿಡ ಮಾತ್ರ ಒಂದು ಸರಿ ಹಣ್ಣಾದಮೇಲೆ ಲೈಟಾಗಿ ಪ್ರೂನ್ ಮಾಡ್ಕೊಂಡ್ರೇ ಮತ್ತೆ ಹಣ್ಣು ಸ್ಟಾರ್ಟ್ ಆಗುತ್ತೆ. ಅದನ್ನು ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು. ಗಿಡ ಸ್ವಲ್ಪ ಬಲ್ತಿದ್ರೆ ನಾವು ಕಟಿಂಗ್ ಮಾಡಿದಾಗ, ಪ್ರೂನ್ ಮಾಡ್ಕೊಂಡಾಗ ಕಟಿಂಗ್ ಇಟ್ಟರೂ ಬಂದುಬಿಡುತ್ತೆ ಇದು. ಇದು ನೋಡಿ ಮಲ್ಲಿಗೆ ಗಿಡ ನಾನು ರಿಪೋರ್ಟ್ ಮಾಡಿ ಸುಮಾರು 1.5-2 ತಿಂಗಳ, 1 ತಿಂಗಳೇ ಆಯಿತು ಅನಿಸುತ್ತೆ. ಹೂವು ಬಿಟ್ಟರೆ ತೋರಿಸ್ತೀನಿ ನಿಮಗೆ ಅಂತ ಹೇಳಿದ್ದೆ. ರಿಪೋರ್ಟ್ ಈ ವರ್ಷ ಹೂವು ಬಿಡುತ್ತೋ ಇಲ್ವೋ, ಬಿಟ್ಟರೆ ತೋರಿಸ್ತೀನಿ ಅಂತ ಬಿಟ್ಟಿದೆ. ಒಂದು ಡಬಲ್ ಪೆಟಲು, ಇನ್ನೂ ಒಂದು ಮಾಮೂಲಿ ಸಿಂಗಲ್ ಪೆಟಲೆ. ದುಂಡು ಮಲ್ಲಿಗೆ ಗಿಡಗಳು ಎಲ್ಲ. ಅದು ಎರಡು ಒಂದೊಂದಿತ್ತು ನನ್ನ ಹತ್ರ, ದುಂಡು ಮಲ್ಲಿಗೆದು ಅಥವಾ ಈ ಥರ ಡಬಲ್ ಪೆಟಲು. ಇವಾಗ ಇದೊಂದೊಂದು ಜಾಸ್ತಿ ಆಯಿತು. ಈ ಥರ ನಾವು ವರ್ಷ ವರ್ಷ ನಮಗೆ ಕಟಿಂಗ್ ಇಟ್ಕೊಂಡು ಜಾಸ್ತಿ ಮಾಡ್ಕೋಬೋದು. ನೋಡಿ, ಇದು ಮಾಮೂಲಿ ದುಂಡು ಮಲ್ಲಿಗೆ. ನಾನು ಹೇಳಿದ್ನಲ್ಲ, ತುಂಬ ಜಾಸ್ತಿನೇ ಹೂವು ಬಿಡುತ್ತೆ ಅದ್ರ ಕಟಿಂಗು ಅಂತ ಅದು. ಆಮೇಲೆ ಇವೆರಡು ಇನ್ನೂ ಹೂವು ಬಿಟ್ಟಿಲ್ಲ. ಅದು ಅಲ್ಲದೆ ಎಲೆಗಳು ಲೈಟ್ ಗ್ರೀನ್ ಇದೆ, ಅದಕ್ಕೊಂಚೂರು ಐರನ್ ಕಾಂಟ್ಯಾಕ್ಟು ಅಂದರೆ ಕೊಡಬೇಕು ನಾವೇನಾದ್ರು ಐರನ್ನಿಗೆ ತಕ್ಕಂಗೆ. ಇಲ್ಲೊಂದು ನಾನು ಆನ್ಲೈನಿಂದ ದಾಸವಾಳ ತರಿಸಿದ್ದೀನಿ, ಅದು ಅರಳಿ ಅಂತ ಮರೆ ಮಾಡಿ ಹೋದರೂ ಕೂಡ ನೆಕ್ಸ್ಟ್ ದಿನ ಅದು ಇರಲಿಲ್ಲ, ಕಡ್ದಾಕಿದ್ದು. ಇನ್ನೂ ಅಲ್ಲಿ ಮೇಲ್ಗಡೆನೂ ಅಳಿಲು ಓಡಾಡುತ್ತೆ, ನಾನು ಕೂತಾಗಲೇ ಓಡಾಡ್ತಾ ಇದ್ವು ಅವು. ಸ್ವಲ್ಪ ಪೂರ್ತಿ ಜೋಡಿಸ್ಕೊಳ್ಳೋವರೆಗೂ ಏನೂ ಮಾಡೋಕ್ಕಾಗಲ್ಲ ಅಂತ ಸುಮ್ಮನಾಗ್ಬಿಟ್ಟಿದ್ದೀನಿ. ಯಾವತ್ತೂ ಅಪರೂಪಕ್ಕೆ ಒಂದೊಂದು ಹೂವು ಸಿಗುತ್ತೆ ಅಷ್ಟೇ. ಮೊಗ್ಗಂತೂ ಆಗ್ತಾನೇ ಇದ್ದಾವೆ ನಾವು ಕೊಡುವ ಲಿಕ್ವಿಡ್ಗಳಿಗೆ. ಮೊಗ್ಗುಗಳು ನೋಡಿ ಎಷ್ಟು ಮೊಗ್ಗಾಗಿದ್ದಾವೆ. ಇವು ಒಂದು ಸಿಗಲಿಲ್ಲ ನನಗೆ. ಇದು ನೋಡ್ಸಿದ ಮಾರನೇ ದಿನವೇ ಇರಲಿಲ್ಲ ಅವು. ಈ ಥರ ಆಗ್ತಾಯಿದ್ದಾವೆ. ಏನು ಮಾಡೋದು ಗೊತ್ತಾಗಲ್ಲ. ಇಲ್ಲಿ ಕವರ್ ಕಟ್ಟೋಕ್ಕಾಗಲ್ಲ, 3-3 ಲೈನ್ ಇಟ್ಬಿಟ್ಟಿದ್ದೀನಿ ನೋಡಿ. ಇದು ಹೂವು ಅರಳ್ಬಿಟ್ಟು ಸಿಕ್ತು ನನಗೆ, ಅದೊಂದು ಹೂವು. ಈ ಥರ ಯಾವುದೋ ಒಂದು ಅಪರೂಪಕ್ಕೆ ಅದ್ರ ಕಣ್ಮರೆ ಆಗಿದ್ದಾಗ ಸಿಗ್ತವೆ. ಆಮೇಲೆ ಇದು ನೋಡಿ, ಟುರೋನಿಯಾ ಅಂತಲೇ ಏನೋ ಅಂತಾರೆ ಗಿಡ, ಎಲ್ಲೋ ಬಿಟ್ಟಿತ್ತಲ್ವ, ಇವಾಗ ಪರ್ಪಲ್ ಬಿಟ್ಟಿದೆ. ಆಮೇಲೆ ಸ್ವಲ್ಪ ಉದ್ದ ಬೆಳೆದಾದಮೇಲೆ ಇದು ಗಿಡ ದೊಡ್ಡದಾಗಿ ಬೆಳೆದ ಮೇಲೇ ಹೂವು ಬಿಡ್ತು. ಅದು ಯೆಲ್ಲೋ ಕಲರು ಚಿಕ್ಕದ್ರಲ್ಲೇ ಬಿಟ್ಬಿಡ್ತು. ಚೆನ್ನಾಗಿದೆ ನೋಡೋಕೆ ಹೂವಿನ ಕಲರು, ಆದರೆ ಎಲ್ಲೋ ಅಷ್ಟು ತಿಕ್ನೆಸ್ ಇಲ್ಲ ಎಸಳು, ಇದು ಸ್ವಲ್ಪ ಬೇಗನೆ ಬಿಸಿಲಿಗೆ ಬಾಡುತ್ತೆ. ಆಮೇಲೆ ಇದು ನಾನು ದಾಸವಾಳದ ಗಿಡ ಇಟ್ಟಿದ್ದೀನಿ, ಇದೇನಂತಾರಲ್ಲ ಟೇಬಲ್ ಥರನೇ ಬರುತ್ತಲ್ಲ, ಯಾಕೆಂದರೆ ನನಗೆ ಅವು ಹಾಕೋಕ್ಕೆ ಚಿಕ್ಕ ಚಿಕ್ಕ ಪಾಟ್ಗಳು ಗೊತ್ತಿಲ್ಲ, ಅದು ಜೀವಂತವಾಗಿರಲಿ ಅಂತ ದೊಡ್ಡ ಪಾಟಲ್ಲೇ ಸೈಡಲ್ಲಿ ಇಟ್ಟಿದ್ದೀನಿ. ಆಮೇಲೆ ಅದರಿಂದ ತೆಗೆದುಬಿಡ್ತೀನಿ. ನೋಡಿ ಇಲ್ಲಿ ಈ ಥರ ಇಟ್ಟಿದ್ದೀವಲ್ಲ, ಇದನ್ನು ಇವತ್ತು ಆ ಕೆಲಸ ಮಾಡ್ತಾಯಿದ್ದೀವಿ. 2 ದಿನದ ವಿಡಿಯೋದೆ ಇದು. ಒಂದಿನ ಪೂರ್ತಿ ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕ ಆಯಿತು, ಭಾನುವಾರದ ದಿನವೇ ಮಾಡಿದ್ದು. ಅದನ್ನು ಇವಾಗ ಯಾವ ಥರ ಜೋಡಿಸ್ತೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಪೂರ್ತಿ ತೋರ್ಸೋಕ್ಕಾಗಲ್ಲ. ಇಬ್ಬರೂ ಇದ್ದಾರೆ, ನಮ್ಮ ಅಳಿಯ ನನ್ನ ಮೊಮ್ಮಗ ಇಬ್ಬರೂ ಇದ್ದಾರೆ. ಅವ್ರಿಗೂ ಹೆಲ್ಪ್ ಮಾಡ್ತಾ ಅವರು ಜೋಡಿಸ್ತಾ ಇರೋದು. ನಾನು ನಿಂತ್ಕೊಂಬಿಟ್ಟು ಎಲ್ಲೆಲ್ಲಿ ಏನೇನು ಮಾಡಬೇಕು ಅನ್ನೋದು ಮಾತ್ರ ಹೇಳ್ಕೊಡ್ತಾ ಇದ್ದೀನಿ, ಯಾವ ಥರ ಇಡಬೇಕು, ಹೆಂಗಿಡಬೇಕು ಅಂತ. ನೋಡಿ ಯಾವ ಥರ ಇದೆ ಅಂತ. ಇಲ್ಲಿ ಇವಾಗ ಕೆಲಸ ಇರಲಿಲ್ಲ, ನೀರು ಕಟ್ಟಿದ್ದೀವಲ್ಲ, ಇನ್ನೇನು ಕೆಲಸ ಇಲ್ಲ. ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಇದ್ದಾವೆ, ಅವನ್ನೆಲ್ಲ ಮಾಡೋಷ್ಟೊತ್ತಿಗೆ ನೀರು ಕಟ್ಟಿದ್ರಲ್ಲ, ಅವತ್ತು ಭಾನುವಾರ ಬೇರೆ ಕೆಲಸ, ಹಳೆಯ ಮನೆ ಇದ್ರಲ್ವ ಮನೇಲೇ, ಅದರಿಂದ ಅಂಥ ಕೆಲಸ ಎಲ್ಲ ಮಾಡಿಸ್ತೀವಿ. ನೋಡಿ ಇವಾಗ ನಾನು ಒಂದು ಕಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಗುಡಿಸ್ಕೊಂಡು, ಅಲ್ಲಿ ನನ್ನ ಮಗನ ಆಫೀಸಿಂದು ಬಾಗಿಲುಗಳಿತ್ತು, ಅದು ಮೇಲ್ಗಡೆ ಪ್ಲೇವುಡ್ಡು, ಆಮೇಲೆ ಅದ್ರ ಮೇಲೆ ಇದು ಹಾಕಿದ್ದಾರೆ, ಏನಾಗಲ್ಲ ನೀರು ಬಿದ್ರೂ. ಇವಾಗ ನಾನು ಅದ್ರ ಮೇಲೆ ಗ್ರೋ ಬ್ಯಾಗ್ಗಳು ಇಟ್ಟಿದ್ದೀನಿ ಫಸ್ಟು ಹಿಂದ್ಗಡೆ. ಗ್ರೋ ಬ್ಯಾಗ್ ಇಟ್ಟು ಮುಂದ್ಗಡೆ ಎರಡು ಬಾಗಿಲು ಹಿಂದೆ ಮುಂದೆ ಜೋಡಿಸ್ಕೊಂಡಿದ್ದೀವಿ ನಾವು. ಗ್ರೋ ಬ್ಯಾಗ್ ಇಟ್ಬಿಟ್ಟು ಅದ್ರ ಮೇಲೆ ನಾನು ಪಕ್ಕ ಸೈಡಲ್ಲಿ ಮುಂದೆ ಯಾವ್ಯಾವ ಪಾಟ್ ಹಿಡಿತಾವೋ ಆ ಥರ ಇಡ್ತಾಯಿದ್ದೀನಿ. ಯಾಕೆಂದರೆ ಗ್ರೋ ಬ್ಯಾಗ್ ಎಲ್ಲ ಕೆಳಗಿಟ್ಬಿಟ್ಟಿದ್ರು, ಆ ಥರ ಕೆಳಗಡೆ ನೆಲದ ಮೇಲೆ ಇಡಬಾರ್ದು ಅಂತ ನಾನೇ ಹೇಳಿದ್ದೀನಿ. ಇವಾಗ ವಿಧಿ ಇಲ್ಲದೆ ಅಷ್ಟು ದಿನ ಇಟ್ಟಿದ್ದಾಯಿತು, ಸುಮಾರು 15 ದಿನ ಅವು ನೆಲದ ಮೇಲೆ ಇದ್ದವು. ಇವಾಗ ನಾವೆಲ್ಲ ಈ ಥರ ಜೋಡಿಸಿದ್ದೀವಿ ನೋಡಿ ಪೂರ್ತಿ. ಸುಮಾರು ಹೊತ್ತಾಯಿತು, ನಿಮ್ಗೆ ಅಷ್ಟನ್ನು ತೋರಿಸಿದ್ರೆ ಬೋರ್ ಆಗುತ್ತೆ ಅಂತ ನಾನು ಆ ಜೋಡ್ಸೋದು ಮಾತ್ರ ಸ್ವಲ್ಪ ತೆಗೆದ್ಬಿಟ್ಟು ಇನ್ನು ಮಿಕ್ಕಿದ್ದು ಜೋಡಿಸಾದ್ಮೇಲೆ ಪೂರ್ತಿ ಈ ಥರ ಜೋಡಿಸಿದ್ವಿ. ಇದನ್ನು ಟೆಂಪ್ರವರಿನೇ, ಪೂರ್ತಿ ಪರ್ಮನೆಂಟ್ ಅಲ್ಲ. ಯಾಕೆಂದರೆ ಎಲ್ಲ ನೆಲದ ಮೇಲೆ ಇದ್ದಿದ್ವು, ಹಿಂದೆ ಮುಂದೆ ಚಿಕ್ಕವು ದೊಡ್ಡವು ಎಲ್ಲ ಇದ್ವಲ್ಲ, ಅವು ನಮಗೆ ಗೊತ್ತಾಗಲಿ ಅನ್ನೋ ಥರ ಈ ಥರ ಮಾಡಿರೋದು. ಆ ಕಡೆ ಇನ್ನೊಂದು ಸರಿ ಮೇಲೆ ವಾಟರ್ ಪ್ರೂಫಿಂಗು ಮಾಡ್ತಾರಂತೆ, ಅದಾದಮೇಲೆ ನಾನು ಫೈನಲಾಗಿ ಜೋಡಿಸೋದು. ಹಂಗಂತ ನಾವು ಹೆಂಗಂದ್ರಂಗೆ ಇಡೋಕ್ಕೂ ಆಗಲ್ಲ, ಇನ್ನೊಂದು ಸರಿ ಏನಕ್ಕೆ ಜೋಡಿಸೋದು ಅಂತ. ಯಾಕೆಂದರೆ ನಮ್ಮ ಗಿಡಗಳು ಹಾಳಾಗುತ್ತೆ. ಇವಾಗ ನಾನು ಫಸ್ಟು ನೋಡಿಸ್ದೆ ನೋಡಿ ಬೇವಿನ ಗಿಡ ಯಾವ ಥರ ಆಯಿತು ಅಂತ, ಹಂಗೆ ನಾವು ಕಳ್ಕೊಳ್ಬೇಕಾಗುತ್ತೆ. ಅವಾಗವಾಗ ನಾವು ಕಷ್ಟ ಆದ್ರೂ ಈ ಥರ ಕೆಲಸ ಮಾಡಿಟ್ಕೊಂಡ್ರೆ ನಮ್ಮ ಗಿಡಗಳು ಉಳಿಯುತ್ತೆ. ನೋಡಿ ಇಲ್ಲೆಲ್ಲ ನಾನು ಸುಮಾರು ಹಣ್ಣಿನ ಗಿಡ, ಆಮೇಲೆ ಮುಂದೆ ಹಿಂದೆ ಎಲ್ಲ ಹಣ್ಣಿನ ಗಿಡ, ಬಾಳೆ ಗಿಡ ಪಕ್ಕ ಪಕ್ಕನೇ ಇಟ್ಟಿದ್ದೀವಿ. ಅವೆಲ್ಲ ಗ್ರೋ ಬ್ಯಾಗೆಲ್ಲ ಇಲ್ಲೇ ಬರಂಗೆ ಮಾಡಿದ್ದೀನಿ ಆಲ್ಮೋಸ್ಟು. ದೊಡ್ಡದಾಗಿದೆ ಬಾಗಿಲು, ಉದ್ದನೂ ಜಾಸ್ತಿ ಇದೆ. ಅದ್ರ ಮೇಲೆ ನಾನು ಎಲ್ಲ ಗ್ರೋ ಬ್ಯಾಗು ಬರಂಗೆ ಇಟ್ಟಿದ್ದೀನಿ. ಉದ್ದ ದೊಡ್ಡ ದೊಡ್ಡ 18 by 18 grow bag ಕೂಡ ಹಿಡ್ದಿದೆ, ಮುಂದ್ಗಡೆ ಸ್ವಲ್ಪ ಜಾಗ ಇದೆ. ಅದಾದಮೇಲೆ ಇನ್ನು ಪಾಟ್ಗಳಿಗೆ ಏನೂ ಇಡೋಕ್ಕಿರಲಿಲ್ಲ. ಪಾಟ್ಗಳೆಲ್ಲ ನಾವು ಗೋಡೆ ಹತ್ರ ಇಟ್ಬಿಟ್ಟಿದ್ರಲ್ಲ, ಆ ಗೋಡೆಯಿಂದ ಈ ಕಡೆ ಸ್ವಲ್ಪ ಜಾಗ ಮಾಡಿ ಇಟ್ಬಿಡೋಣ ಅಂತೇಳ್ಬಿಟ್ಟು, ನೀರೆಲ್ಲ ಹೊಡೆದ್ರೆ ಗೋಡೆಗೆ ಎಗರುತ್ತೆ ಸ್ಪ್ರೇ ಮಾಡಿದರೆ ಅಂತ ಸ್ವಲ್ಪ ಅವನ್ನ ಮುಂದೆ, ಆಮೇಲೆ ಹಿಂದ್ಗಡೆ ದೊಡ್ಡ ಪಾಟು ದೊಡ್ಡ ಗಿಡಗಳು, ಮುಂದ್ಗಡೆ ಚಿಕ್ಕ ಗಿಡಗಳು, ಈ ಥರ ಜೋಡಿಸ್ಕೊಂಡಿದ್ದೀವಿ. ಈ ಥರ ಜೋಡಿಸೋದ್ರಿಂದ ನೀರು ಹಾಕೋಕ್ಕೂ ನಮಗೆ ಕನ್ಫ್ಯೂಸ್ ಆಗೋಲ್ಲ. ಆಮೇಲೆ ಗಿಡಗಳು ಎಲ್ಲವೂ ಕಾಣಿಸ್ತಿರ್ತವೆ ಹಿಂದೆ ಮುಂದೆ. ಮುಂದ್ಗಡೆ ದೊಡ್ಡವಿದ್ದು ಹಿಂದೆ ಚಿಕ್ಕವಿದ್ದಾಗ ನಮಗೆ ಮುಂದೆ ದೊಡ್ಡದ್ರ ಹಿಂದೆ ಕಾಣೋದಿಲ್ಲ. ಅದರಿಂದನೇ ನನಗೆ ಆ ಬೇವಿನ ಗಿಡ ಹೋಯ್ತು ನೋಡಿ. ಇಲ್ಲೆಲ್ಲ ಜೋಡಿಸಿದ್ವಿ. ಇಲ್ಲಿ ಹೂವಿನ ಗಿಡನೂ ಇದೆ, ಆಮೇಲೆ ಹಣ್ಣಿನ ಗಿಡನೂ ಇದೆ. ಇದು ದೇವಗಣಿಗ್ಲಿ ಗಿಡ, ಹಿಂದೆ ಸಪೋಟ ಗಿಡ ಇದೆ. ಹೀಗೆ ಒಂದೇ ಕಡೆ ಹಣ್ಣಿನ ಗಿಡಗಳು ಅವೆಲ್ಲ ಇನ್ನೂ ಇಡೋಕ್ಕಾಗಿಲ್ಲ. ಫೈನಲಿ ಜೋಡಿಸ್ಬೇಕಾದ್ರೆ ನಾವು ಆವಾಗ ಸೆಟಪ್ ಮಾಡ್ಕೋಬೇಕು. ಆಮೇಲೆ ಅಲ್ಲಿ ಮಲ್ಲಿಗೆ ಗಿಡಗಳು ಇಟ್ಟಿದ್ದೆ, ತೋರಿಸ್ತೀನಿ. ಅಲ್ಲೆಲ್ಲ ಬಿಸಿಲೇ ಬರ್ತಿರಲಿಲ್ಲ ಮಲ್ಲಿಗೆ ಗಿಡಗಳಿಗೆ. ನೋಡಿ ಈ ಥರ ಕಾಣುತ್ತೆ ಇವಾಗ. ಮನೆ ಹಿಂದ್ಗಡೆ ಸ್ವಲ್ಪ ನಾನು 2 ಅಡಿ ಮೇಲೇ ಆ ಕಡೆ ಹಿಂದ್ಗಡೆ ಜಾಗ ಬಿಟ್ಬಿಟ್ಟಿದ್ದೀನಿ ಓಡಾಡೋಂಗೆ. ಗೋಡೆಗೂ ಟಚ್ ಆಗಬಾರ್ದು. ನಾವು ನೀರು ಆ ಕಡೆಯಿಂದನೂ ಹೊಡೆದ್ರೆ ಈ ಕಡೆ ಬೀಳಬೇಕು ಸ್ಪ್ರೇ ಮಾಡಿದರೆ, ಆ ಥರ ಮಾಡ್ಕೊಂಡಿರೋದು. ಇಲ್ಲಿ ನಾನು ಹಣ್ಣಿನ ಗಿಡ, ದಾಳಿಂಬೆ, ಆಮೇಲೆ ಸೀತಾಫಲ ಇದ್ದಾವೆ, ಒಂದೊಂದು ಒಂದು ಕಡೆ. ಆಮೇಲೆ ಇವು ಮಲ್ಲಿಗೆ ಗಿಡ ಸುಮಾರು 15 ದಿನ ಸರಿಯಾಗಿ ಬಿಸಿಲೇ ಬೀಳದೆ ಡಲ್ಲಾಗ್ಬಿಟ್ಟಿದ್ವು. ಹೂವು ಅಂತೂ ಬಿಡ್ತಾಯಿದ್ವು, ಗಿಡಗಳು ಫ್ರೆಶ್ ಆಗಿರಲಿಲ್ಲ. ಅದರಿಂದ ಆ ಕಡೆ ಎಲ್ಲ ಖಾಲಿ ಮಾಡಿ ಈ ಕಡೆ ಬಿಸಿಲು ಬೀಳಂಗೆ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಬರೇ ಮಲ್ಲಿಗೆ ಗಿಡ. ಇವೆಲ್ಲ ಆ ಸೈಡ್ ಇತ್ತು ನೋಡಿ, ಆ ಕಡೆ ಪಿಲ್ಲರ್ ಪಕ್ಕ. ನೀವು ಹಳೆ ವಿಡಿಯೋ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ ಎಲ್ಲೆಲ್ಲಿದ್ವು ಅಂತ. ಆ ಥರ ತೆಗೆದ್ಬಿಟ್ಟು ನಾನು ಎಲ್ಲಕ್ಕೂ ಬಿಸಿಲು ಬರಂಗೆ ಮಾಡಿದ್ದೀನಿ. ಇವಾಗ ಹಿಂದ್ಗಡೆ ಬಂದು ದೂರದಿಂದ ತೋರಿಸ್ತೀನಿ ನೋಡಿ, ಎಷ್ಟು ಕೆಳಗಡೆ ಜೋಡಿಸ್ಕೊಂಡಿದ್ದು ತುಂಬ ಒತ್ತಾಯಿತು. ಇವಾಗ ನಮಗೆ ನೆಕ್ಸ್ಟು ಜೋಡಿಸ್ಕೊಳ್ಳೋವಾಗ ಈಸಿ ಆಗುತ್ತೆ. ಯಾಕೆಂದರೆ ಫಸ್ಟು ಜೋಡಿಸೋವಾಗ ನಾನು ಇರಬೇಕು ಅಂತಿದ್ದಿದ್ದು ವಿಧಿ ಇಲ್ಲದೇ ನಾವು ಊರಿಗೆ ಹೋದಾಗ ಅವ್ರು ಕೆಲಸದವ್ರು ಹೆಂಗೆ ಬೇಕೋ ಹಂಗೆ ಜೋಡಿಸಿದ್ರಲ್ವ. ಇವಾಗ ಆ ಥರ ಆಗಲ್ಲ. ನಾವು ಇದ್ದಾಗ ನಮಗೆ ಎಲ್ಲಿ ಬೇಕೋ ಅಲ್ಲಿ ನೀಟಾಗಿ ನಿಧಾನವಾಗಿ ಜೋಡಿಸ್ಕೋಬೋದು. ಅದರಿಂದನೇ ನಾನು ಮತ್ತೆ ಇವಾಗ ಈ ಕೆಲಸ ಮಾಡ್ಕೊಂಡಿದ್ದೀನಿ. ಈ ಮರಳಿದೆ ಮಧ್ಯ, ಅದನ್ನು ತೆಗೀತಾರೆ. ತೆಗೆದ್ರೆ ಇಲ್ಲೆಲ್ಲ ನೀರು ಹಾಕಿ ಗುಡಿಸ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ. ಈ ಥರ ವಿಡಿಯೋ ಮಾಡ್ತಾನೇ ಇರ್ತೀನಿ. ಕೆಲಸದ್ದೆಲ್ಲ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಗಾರ್ಡನ್ ವಿಡಿಯೋನ ನಿಲ್ಲಿಸ್ಬೇಡಿ ಅಂತ ಕೇಳ್ತಾರಲ್ಲ, ಅದರಿಂದ ಎಷ್ಟಿರುತ್ತೋ ಅಷ್ಟೇ ತೋರಿಸ್ತೀನಿ. ಏನು ಕೆಲಸ ಮಾಡಿದ್ವೋ ಅಷ್ಟು. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಇನ್ನು ಸ್ವಲ್ಪ ದಿನ. ಅದಾದಮೇಲೆ ನಾನು ಎಲ್ಲ ಜೋಡಿಸ್ಬೇಕಾದ್ರೂ ಆಮೇಲೆ ಎಲ್ಲ ಪರ್ಮನೆಂಟಾಗಿ ಜೋಡಿಸೋವಾಗೂ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಸರಿ ತರಕಾರಿನೂ ಹಾಕಿಲ್ಲ, ಅದೆಲ್ಲ ಆದಮೇಲೆ ಹಾಕ್ತೀನಿ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.